ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನದ ಕತ್ತಲೆಯಿಂದ ಕುರುಡಾದ ವ್ಯಕ್ತಿಗೆ ಜ್ಞಾನವೆಂಬ ಅಂಜನದ ಮೂಲಕ ಕಣ್ಣು ತೆರೆಸಿ ಹೊಸ ಬೆಳಕನ್ನು ಕರುಣಿಸುವಂತಹ ಗುರುಗಳಿಗೆ ನಮಸ್ಕಾರಗಳು. ಅತ್ಯಂತ ಪ್ರಾಚೀನವಾದ ವೇದಗಳು ಆಚಾರ್ಯ ದೇವೋ ಭವ ಎಂದು ಗುರುಗಳನ್ನು ದೈವ ಸ್ವರೂಪರೆಂದು ಬಣ್ಣಿಸಿವೆ. ನಮಗೆ ಬದುಕಿನ ಮಾರ್ಗವನ್ನು ತೋರಿಸಿ ಸಮಾಜದ ಒಬ್ಬ ಸತ್ಪ್ರಜೆಯಾಗಿ ರೂಪಿಸಿದ ಇಂತಹ ಗುರುಗಳ ಋಣವನ್ನು ನಾವು ಜನ್ಮಗಳೆತ್ತಿದರೂ ತೀರಿಸಲು ಸಾಧ್ಯವಿಲ್ಲ. ಹೀಗೆ ಗುರುಗಳನ್ನು ಸ್ಮರಿಸಿ ನಮಿಸುವುದಕ್ಕಾಗಿ ಭಾರತೀಯ ಸಂಸ್ಕೃತಿ ಆಯ್ದುಕೊಂಡ ದಿನವೇ ಗುರುಪೂರ್ಣಿಮೆ. ಆಷಾಢ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗುವ ಈ ಗುರುಪೂರ್ಣಿಮೆ ಮೂಲತಃ ಹಿಂದೂ ಮತ್ತು ಬೌದ್ಧ ಎರಡೂ ಧರ್ಮಗಳ ಹಬ್ಬವಾಗಿದೆ. ಅದರ ಕಾರಣಗಳು ಅಷ್ಟೇ ವಿಶಿಷ್ಟವಾಗಿವೆ. ಹಿಂದೂಗಳ ಪ್ರಕಾರ ಇದು ಮಹರ್ಷಿ ವೇದವ್ಯಾಸರು ಅವತರಿಸಿದ ದಿನ. ಬೌದ್ಧರ ಪ್ರಕಾರ ಈ ದಿನದಂದು ಬುದ್ಧನು ತನ್ನ ಮೊತ್ತ ಮೊದಲ ಉಪದೇಶವನ್ನು ನೀಡಿದನೆಂಬ ನಂಬಿಕೆಯಿದೆ. ಗೌತಮನು ಬೋಧಗಯಾದಲ್ಲಿ ಜ್ಞಾನದ ಬೆಳಕನ್ನು ಪಡೆದು ಬುದ್ಧನಾದ ಮೇಲೆ ಸಾರನಾಥಕ್ಕೆ ತೆರಳಿದನು. ಮಾರ್ಗ ಮಧ್ಯೆ ಬಂದ ಗಂಗೆಯನ್ನು ದಾಟಿ ತನ್ನ ಐದು ಶಿಷ್ಯರನ್ನು ಕಂಡು ಅವರಿಗೂ ತಾನು ಪಡೆದ ಜ್ಞಾನದ ಬೋಧನೆ ಮಾಡಿದನು. ಇಂತಹ ಅದ್ಭುತ ಉಪದೇಶ ಪ್ರಥಮ ಬಾರಿಗೆ ತನ್ನ ಶಿಷ್ಯರಿಗೆ ನೀಡಿ ಅವರನ್ನೂ ಜ್ಞಾನಿಗಳನ್ನಾಗಿ ಮಾಡಿದ ದಿನವೇ ಈ ಗುರುಪೂರ್ಣಿಮೆ. ಈ ಎಲ್ಲ ವಿಶೇಷಗಳಿಂದ ಈ ದಿನವು ಭಾರತೀಯರಲ್ಲಿ ಅತ್ಯಂತ ಮಹತ್ವದ ದಿನವಾಗಿ ರೂಪುಗೊಂಡಿದೆ. ಗುರುಪೂರ್ಣಿಮೆಯು ಮೂಲತಃ ಆಧ್ಯಾತ್ಮಿಕ ಶಿಕ್ಷಣ ಕ್ರಮದಲ್ಲಿನ ಗುರುಗಳ ದಿನವಾಗಿದ್ದರೂ ಅದು ಇಡೀ ಭಾರತದ ಶಿಕ್ಷಕರ ದಿನಾಚರಣೆಯಾಗಲು ಸೂಕ್ತವಾಗಿದೆ. ಈ ಗುರುಪೂರ್ಣಿಮೆಯು ಸಾಮಾನ್ಯವಾಗಿ ಜೂನ್ ಜುಲೈ ತಿಂಗಳಲ್ಲೇ ಬರುತ್ತದೆ. ಶಾಲಾ ಕಾಲೇಜುಗಳ ಶೈಕ್ಷಣಿಕ ವರ್ಷ ಆರಂಭವಾಗುವುದು ಬಹುತೇಕ ಇದೇ ಸಮಯದಲ್ಲೇ. ಹೀಗಾಗಿ ರಜೆ ಮುಗಿಸಿ ಬಂದ ಮಕ್ಕಳಿಗೆ ಪ್ರಾರಂಭದಲ್ಲಿಯೇ ಗುರುಗಳ ಮಹತ್ವವನ್ನು ತಿಳಿಸುವ ಇಂತಹ ದಿನವನ್ನು ಆಚರಿಸುವುದು ಬಹಳ ಒಳ್ಳೆಯದು. ಕೇವಲ ಅಂಕಪಟ್ಟಿ, ನೌಕರಿಯ ಗುರಿಯನ್ನು ಹೊಂದಿರುವ ಶಿಕ್ಷಣಕ್ಕಿಂತ ಮಾನವನ ಮೌಲ್ಯವರ್ಧನೆಯನ್ನು, ಮನೋವಿಕಾಸವನ್ನು ಗುರಿಯಾಗಿಸಿಕೊಂಡ ಶಿಕ್ಷಣವು ಅತ್ಯವಶ್ಯವಾಗಿದೆ. ಈ ದಿಶೆಯಲ್ಲಿ ವ್ಯಾಸರ ಜನ್ಮದಿನದಂದು, ಬುದ್ಧನು ಉಪದೇಶ ನೀಡಿದ ದಿನದಂದು ಈ ಮಹಾತ್ಮರ ಶ್ರೇಷ್ಠತೆಯನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿ ತನ್ಮೂಲಕ ಉತ್ತಮ ಸಮಾಜ ಹಾಗೂ ರಾಷ್ಟ್ರವನ್ನು ನಿರ್ಮಿಸುವ ಕಾರ್ಯ ನಡೆಯುವಂತಾಗಲಿ. ನಮ್ಮ ಯಶಸ್ಸಿನ ಕಾರಣಕರ್ತೃಗಳಾದ ಗುರುಗಳ ಸ್ಮರಣೆ ನಮ್ಮ ಮನಸ್ಸಿನಲ್ಲಿ ನಿರಂತರವಾಗಿರಲಿ.